ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ದೇವರನ್ನು ಪ್ರೀತಿಸುವವರಿಗೆ ಒಳ್ಳೆಯದೇ ಆಗುವುದು. ಅದಕ್ಕೆ ಆಧಾರ ವಾಕ್ಯ ರೋಮಾಪುರದ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತೆಂಟನೆಯ ವಚನ. ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ ಎಂದು ನಮಗೆ ಗೊತ್ತಿದೆ. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನೋಡುತ್ತಿದ್ದೇವೆ, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ, ದೇವರನ್ನು ಪ್ರೀತಿಸುವವರ ಹಿತಕ್ಕಾಗಿ ಅವರ ಜೀವಿತದಲ್ಲಿ ಯಾವುದೇ ಕಾರ್ಯಗಳಾದರೂ ಸಹ ಅದೆಲ್ಲವನ್ನ ಅನುಕೂಲವಾಗಿ ದೇವರು ಮಾರ್ಪಡಿಸಿ ಕೊಡುತ್ತಾರಂತೆ. ಯಾರಿಗೆ? ದೇವರನ್ನ ಹೃದಯದಿಂದ ಪ್ರೀತಿಸುವವರಿಗೆ ಅವರ ಜೀವಿತದಲ್ಲಿ ಏನೇ ನಡೆದರೂ ಸಹ, ಓ ಸ್ತೋತ್ರ, ಕೆಟ್ಟದ್ದನ್ನು ಸಹ ದೇವರು ಒಳ್ಳೆಯದಾಗಿಯೇ ಪರಿವರ್ತಿಸ್ತಾರಂತೆ. ಯಾರ ಜೀವನ ದೇವರ ಇಚ್ಛೆಯಂತೆ ನಡೆಯುತ್ತದೆ, ಯಾರ ಜೀವಿತದಲ್ಲಿ ದೇವರಿಗೆ ಒಪ್ಪಿಸಿಕೊಟ್ಟು ಜೀವಿಸ್ತಾರೋ ಅವರ ಜೀವಿತದಲ್ಲಿ ಎಲ್ಲ ಕಾರ್ಯಗಳನ್ನು ದೇವರು ಹಿತಕ್ಕಾಗಿಯೇ ಮಾಡ್ತಾರೆ. ಉದಾಹರಣೆಗೆ ಯೋಬನ ಜೀವನವನ್ನು ನೋಡ್ರಿ. ಅವನ ಜೀವನದಲ್ಲಿ ಸಂಪತ್ತು ಕಳ್ಕೊಂಡ, ಮಕ್ಕಳನ್ನು ಕಳ್ಕೊಂಡ, ಹೆಸರು ಕಳ್ಕೊಂಡ, ಓ ಸ್ತೋತ್ರ. ಆದರೆ ಅವನು ದೇವರ ಮೇಲೆ ಒಂದು ಪ್ರೀತಿ ಇಟ್ಟಿದ್ದ, ನಂಬಿಕೆ ಉಳ್ಳವನಾಗಿದ್ದ, ನೀತಿವಂತನಾಗಿದ್ದ. ಆದರೆ ಯಾಕೆ ಅವನ ಜೀವನದಲ್ಲಿ ಇದೆಲ್ಲ ನಡೀತದೆ ಅಂತೇಳಿ ಅವನಿಗೂ ಗೊತ್ತಿಲ್ಲ. ಅವನ ಜೀವಿತದಲ್ಲಿ ಇವೆಲ್ಲವನ್ನು ತರುವುದಕ್ಕೆ ಕಾರಣ ಯಾರಂತ ಹೇಳಿದ್ರೆ ಸೈತಾನನು. ಸೈತಾನಿಗೂ ಗೊತ್ತಿಲ್ಲ ಮುಂದೆ ಅವನ ಜೀವನ ಹೇಗಿರುತ್ತೆ ಅಂತೇಳಿ. ಆ ಎಲ್ಲ ಕೆಟ್ಟದ್ದರ ಮಧ್ಯದಲ್ಲಿ ಕೊನೆಯದಾಗಿ ಯೋಬನ ಗ್ರಂಥ ನಲವತ್ತೆರಡನೇ ಅಧ್ಯಾಯ ಹತ್ತನೇ ವಚನದಲ್ಲಿ ನೋಡ್ತೇವೆ, ಮುಂಚೆಗಿಂತ ಡಬಲ್ ಆಗಿ ದೇವರು ಅವನ ಟ್ರಬಲ್ಗಿಂತ ಡಬಲ್ ಆಗಿ ಬ್ಲೆಸ್ ಮಾಡಿದ್ರಂತೆ. ಯಾವುದೆಲ್ಲ ಕೆಟ್ಟ ಸಂಗತಿಗಳು ಅವನಲ್ಲಿ ಬಂದಿದ್ದವೋ, ಯಾವುದೆಲ್ಲ ಸೈತಾನನು ಕೆಟ್ಟದ್ದಾಗಿ ಅವನ ಜೀವನದಲ್ಲಿ ತಗೊಂಬಂದನೋ ಅದೆಲ್ಲ ಕಾರ್ಯಗಳನ್ನು ದೇವರು ಒಳ್ಳೆಯದಕ್ಕಾಗಿಯೇ ಮಾಡಿದರು. ನಿಮ್ಮ ಲೈಫಲ್ಲಿ ಕೂಡ ಯೋಬನ ಹಾಗೆ ಅನೇಕ ಸಂಗತಿ ಕಳ್ಕೊಂಡಿದ್ದೀರಾ. ಪಾಸ್ಟರ್, ನಮ್ಮ ಲೈಫಲ್ಲಿ ಏನಾಗ್ತಾ ಇದೆ ನಮಗೆ ಗೊತ್ತಿಲ್ಲ ಪಾಸ್ಟರ್ ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಲೈಫನ್ನು ಸಹ ನಿಮ್ಮ ಟ್ರಬಲ್ಗೆ ಬದಲಾಗಿ ಡಬಲ್ ಆಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿಕ್ಕಿದ್ದಾರೆ. ಯೋಸೇಫನ ಜೀವಿತವನ್ನು ನೋಡ್ರಿ. ಅವನ ಜೀವನದಲ್ಲಿ ಏನು ನಡೀತಾ ಇತ್ತು ಅವನಿಗೇ ಗೊತ್ತಿಲ್ಲ. ಸ್ವಂತ ಅಣ್ಣಂದಿರು ಬಾವಿಗೆ ಹಾಕಿದ್ರು, ಇಷ್ಮಾಯೇಲರಿಗೆ ಮಾರಿದ್ರು. ಪೋಟಿಪರನ ಮನೆಯಲ್ಲಿ ಸಹ ಅವನ ಹೆಂಡತಿ ಇವನ ಮೇಲೆ ಸುಳ್ಳು, ಓ ಸ್ತೋತ್ರ, ದಾಕ್ ಸುಳ್ಳು ಕಾರ್ಯಗಳನ್ನು ಹೇಳಿ ಅವನನ್ನು ಜೈಲಿಗೆ ಕಳಿಸಿಬಿಟ್ರು. ಇವೆಲ್ಲ ಕೆಟ್ಟ ಅನುಭವಗಳು. ಆದರೆ ಕೆಟ್ಟದ್ದರ ಮಧ್ಯದಲ್ಲಿ ಕೂಡ ದೇವರು ಯೋಸೇಫನನ್ನು ಪ್ರಿಪೇರ್ ಮಾಡ್ತಾ ಇದ್ರು. ಕೊನೆಯದಾಗಿ ಅವನ ಸೆರೆಮನೆಗೆ ಹೋಗದೇ ಇದ್ದರೆ ಅರಮನೆಗೆ ಹೋಗ್ತಾ ಇರಲಿಲ್ಲ. ಆದರೆ ಎಲ್ಲವನ್ನು ಒಳ್ಳೆಯದಕ್ಕಾಗಿ ದೇವರು ಮಾಡಿ ಅವನ ಲೈಫಲ್ಲಿ ಸ್ತೋತ್ರ ಒಳ್ಳೆಯದನ್ನು ಮಾಡಿದರು. ಅದಕ್ಕೆ ಅವನ ಸಾಕ್ಷೀಕರಿಸುವಾಗ ಹೇಳ್ತಾನೆ ತನ್ನ ಸಹೋದರರಿಗೆ, ನೀವು ಕೇಡನ್ನು ಮಾಡಬೇಕೆಂಬುದಾಗಿ ಬಯಸಿದರೆ ಆದರೆ ದೇವರು ನನಗೆ ಮೇಲನ್ನು ಬಯಸಿದರು. ಒಂದು ನಡೆದ ಅದ್ಭುತ ಸಾಕ್ಷಿ ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ. ಜಾನ್ ಬನಿಯನ್ ಎಂಬಂಥ ಒಬ್ಬ ದೇವ ಸೇವಕರು, ಅವರನ್ನು ಒಂದು ಸೆರೆಮನೆಯ ಕಟ್ಟೆಯಲ್ಲಿ ನಿಲ್ಲಿಸಿದ್ದರು. ಅವರಿಗೆ ಹೀಗೆ ಹೇಳಿದರು, ನೀವು ಪ್ರಸಂಗಿಸುವುದನ್ನು ನಿಲ್ಲಿಸಿ ಬಿಡ್ತೇನೆ ಅಂತೇಳಿ ಮಾತು ಕೊಟ್ಟರೆ ನಿಮ್ಮನ್ನು ನಾವು ಬಿಟ್ಟು ಬಿಡುತ್ತೇವೆ, ಇಲ್ಲವಾದರೆ ನಿಮಗೆ ಕಠಿಣ ಶಿಕ್ಷೆ ಆಗ್ತದೆ. ಆಗ ಅವರು ಧೈರ್ಯವಾಗಿ ಹೇಳಿದರು, ಸುವಾರ್ತೆಯನ್ನು ಸಾರದಿದ್ದರೆ ಅಯ್ಯೋ ಎಂಬುದಾಗಿ ನಾನು ವಾಕ್ಯದಲ್ಲಿ ನೋಡ್ತೇವೆ, ಆದುದರಿಂದ ನಾನು ಘಂಟಾಘೋಷವಾಗಿ ಹೇಳುತ್ತೇನೆ, ಸುವಾರ್ತೆಯನ್ನು ಸಾರೇ ಸಾರ್ತೇನೆ, ನಿಲ್ಲಿಸೋದಿಲ್ಲ. ಇದರ ನಿಮಿತ್ತವಾಗಿ ಫಲಿತಾಂಶ ಏನಂದರೆ, ಅವರನ್ನು ಹನ್ನೆರಡು ವರ್ಷ ಜೈಲಲ್ಲಿ ಹಾಕಬೇಕೆಂಬುದಾಗಿ ತೀರ್ಪು ಬಂತ್ರಿ. ಎಷ್ಟು ವರ್ಷ? ಹನ್ನೆರಡು ವರ್ಷ, ಅಲ್ಪ ಸ್ವಲ್ಪವಲ್ಲ. ಆದರೂ ಜೈಲಿಗೆ ಹೋದ್ಮೇಲೆ ಇವರೆಲ್ಲ ಬಿಡುಗಡೆಗಾಗಿ ಪ್ರೇಯರ್ ಮಾಡಿದ್ರು, ಸ್ವಾಮಿ ಪೇತ್ರನನ್ನು ಜೈಲಿಂದ ಪಾರು ಮಾಡಿದ್ರು, ನನ್ನನ್ನೂ ಪಾರು ಮಾಡ್ರಿ. ಯಾವ ಪ್ರಾರ್ಥನೆಗೂ ದೇವರ ಉತ್ತರ ಕೊಡಲಿಲ್ಲ. ಆದರೆ ಆ ಜೈಲಲ್ಲಿ ಇರುವಾಗ ದೇವರು ಅವರಿಗೊಂದು ಕನಸನ್ನು ಪ್ರಕಟಪಡಿಸಿದರು. ಆ ಕನಸಿನಲ್ಲಿ ಒಂದು ಸುಂದರವಾದ ಒಂದು ಸ್ಟೋರಿಯನ್ನು ಕೊಟ್ಟರು. ಆ ಸ್ಟೋರಿಯನ್ನು ಅವರು ಬುಕ್ ರೀತಿಯಲ್ಲಿ ಬರೆಯುವುದಕ್ಕೆ ಆರಂಭಿಸಿದರು. ಆ ಪುಸ್ತಕವೇ ಯಾತ್ರಿಕನ ಸಂಚಾರ ಎಂಬಂಥ ಒಂದು ಪುಸ್ತಕ. ಒಬ್ಬ ಪಾಪದಲ್ಲಿರುವಂಥ ಮನುಷ್ಯನು ಆ ಪಾಪದಿಂದ ಬಚಾವಾಗಲಿಕ್ಕೆ ಹೇಗೆ ಪರಲೋಕಕ್ಕೆ ಪ್ರಯಾಣ ಮಾಡಬೇಕು, ಅಥವಾ ಒಬ್ಬ ನೀತಿವಂತನ ಯೇಸುವನ್ನು ಅಂಗೀಕರಿಸಿಕೊಂಡವನ ಜೀವಿತದಲ್ಲಿ ಅವನ ಪ್ರಯಾಣದಲ್ಲಿ ಎಷ್ಟೆಲ್ಲ ಶೋಧನೆಗಳು ಬರ್ತದೆ, ಅವುಗಳನ್ನು ಹೇಗೆ ಜಯಿಸಬೇಕೆಂಬಂಥ ಒಂದು ಒಳ್ಳೆಯ ಪುಸ್ತಕವನ್ನು ಬರೆದರು. ಈ ಕಾಲಘಟ್ಟದಲ್ಲಿ ಅದನ್ನು ಓ ಸ್ತೋತ್ರ ಒಂದು ಮೂವಿಯಾಗಿ ಒಂದು ಸಿನಿಮಾವಾಗಿ ಮಾಡಿದರೆ ಬಹಳ ಚೆಂದ ಇದೆ. ಓ ಸ್ತೋತ್ರ, ಯಾತ್ರಿಕನ ಸಂಚಾರ ಎಂಬಂಥ ಒಂದು ಕಾರ್ಯ, ಯಾತ್ರಿಕನ ಪ್ರಯಾಣ ನೋಡ್ರಿ. ಅದು ಪುಸ್ತಕ ಬಿಡುಗಡೆ ಆದ ಮೇಲೆ, ಅವರು ಪುಸ್ತಕವನ್ನು ಬರೆದು ಅದನ್ನು ಬಿಡುಗಡೆ ಆದ ಮೇಲೆ ನೀವು ನಂಬ್ತಿರೇ ಇಲ್ವೋ, ಪ್ರಪಂಚದಲ್ಲೇ ಹೆಚ್ಚು ಮಾರಾಟವಾಗುವಂಥ ಒಂದು ಗ್ರಂಥ ಇರೋದಾದರೆ ಬೈಬಲ್ ರೀ. ಅದಾದ ನಂತರ ಜಾಸ್ತಿ ಸೇಲಾಗಿದ್ದು ಇವರಿಗೆ ಕನಸಲ್ಲಿ ದೇವರು ಕೊಟ್ಟಂಥ ಸ್ಟೋರಿ ಪುಸ್ತಕ. ಈಗ ನಾಲ್ಕುನೂರು ವರ್ಷ ಆಯ್ತು ಅದು ಬಂದು, ಅದನ್ನು ತಿರುಗಿ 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 ವಿವಿಧ ಭಾಷೆಗಳಲ್ಲಿ ಮುದ್ರಿಸಿ ಸ್ತೋತ್ರ ಅನೇಕ ಜನರು ಅದನ್ನು ಓದಿ ರಕ್ಷಣೆ ಹೊಂದಿ ಕರ್ತನಲ್ಲಿ ಒಂದು ದೃಢವಾಗಿ ನಂಬಿಕೆಯಲ್ಲಿ ನಿಂತಿದ್ದಾರೆ. ಒಂದು ವೇಳೆ ಅವರು ಹನ್ನೆರಡು ವರ್ಷ ಆ ಜೈಲು ಒಳಗೆ ಇಲ್ಲಂದರೆ ಈ ಪುಸ್ತಕ ಬರೀಲಿಕ್ಕೆ ಅವ್ರಿಗೆ ಆಗ್ತಾ ಇರಲಿಲ್ಲ ರೀ.
ಆ ಪುಸ್ತಕ ಬಿಡುಗಡೆ ಆಗ್ತಾ ಇರಲಿಲ್ಲ. ಅದರ ನಿಮಿತ್ತ ಅನೇಕ ಜನರು ಅದನ್ನು ಓದಿ ದೇವರನ್ನ ಕಂಡುಕೊಳ್ತಾ ಇರಲಿಲ್ಲ. ಇವತ್ತು ಅದನ್ನೇ ದೇವರು ಒಂದು ಆಶೀರ್ವಾದವಾಗಿ ಓ ಸ್ತೋತ್ರ ಮಾಡಿದ್ದಾರೆ. ನಮ್ಮ ಲೈಫಲ್ಲಿ ಕೂಡ ಓ ಸ್ತೋತ್ರ ಕೇಡುಗಳು ಬರಬಹುದು, ಕಷ್ಟಗಳು ಬರಬಹುದು, ನೋವುಗಳು ಬರಬಹುದು. ಅವೆಲ್ಲವುಗಳನ್ನು ದೇವರು ನಮ್ಮ ಮೇಲ್ಮೆಗಾಗಿಯೇ ಒಳ್ಳೆಯದಕ್ಕಾಗಿಯೇ ದೇವರು ಮಾಡಲಿಕ್ಕಿದ್ದಾರೆ. ನೀವು ದೇವರನ್ನ ನಂಬ್ರಿ. ದೇವರೇ, ನನ್ನ ಲೈಫಲ್ಲಿ ಇದೆಲ್ಲ ಹಾದು ಹೋಗ್ತಾ ಇದ್ದಾನೆ, ಏನಾಗ್ತದೆ ನನಗೆ ಗೊತ್ತಿಲ್ಲ, ಆದರೆ ಒಂದು ಮಾತ್ರ ದೇವ ಮಕ್ಕಳು ಏನು ಮಾಡ್ಬೇಕಂತ ಹೇಳಿದ್ರೆ ನನಗೆ ಒಳ್ಳೆಯದಾಗತ್ತೆ, ಒಳ್ಳೆಯದಾಗತ್ತೆ. ದೇವರು ಒಳ್ಳೆಯದನ್ನೇ ಮಾಡಲಿಕ್ಕಿದ್ದಾರೆ. ನಿಮ್ಮ ಲೈಫಲ್ಲಿ ಎಲ್ಲ ವಿಷಯದಲ್ಲಿ ಒಂದು ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿ ಹೋಗ್ತಾ ಇದ್ದೀರಾ, ದೇವರು ಏನೋ ಒಳ್ಳೇದು ಮಾಡಲಿಕ್ಕಿದ್ದಾರೆ. ದೇವ್ರನ್ನ ನಂಬ್ರಿ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ನಿಮ್ಮನ್ನು ಪ್ರೀತಿಸುವವರ ಹಿತಕ್ಕಾಗಿ ನೀವು ಎಲ್ಲ ಕಾರ್ಯಗಳನ್ನು ಒಳ್ಳೆಯದಕ್ಕಾಗಿಯೇ ಮಾಡುವ ದೇವರು ಸ್ವಾಮಿ. ಹೇಗೆ ಯೋಬನ ಜೀವಿತದಲ್ಲಿ, ಯೋಸೇಫನ ಜೀವಿತದಲ್ಲಿ, ಅವರ ಜೀವಿತದಲ್ಲಿ ಎಲ್ಲ ಕೆಟ್ಟ ಅವಸ್ಥೆಗಳಪ್ಪ, ಅದರ ಮಧ್ಯದಲ್ಲಿ ನೀವು ಒಳ್ಳೆಯದು ಮಾಡಿದ್ರಿ. ನಾವು ನಂಬ್ತೇವಪ್ಪ. ನಮ್ಮ ಲೈಫಲ್ಲಿ ಕೂಡ ಅನೇಕ ಅನೇಕ ವಿಷಯಗಳು ಸ್ವಾಮಿ ನಾವು ಹಾದು ಹೋಗ್ತಾ ಇದ್ದೇವೆ. ಅವೆಲ್ಲವುಗಳ ಮಧ್ಯದಲ್ಲಿ ನೀವು ನಮಗೆ ಒಳ್ಳೆಯದನ್ನು ಮಾಡಿರಿ. ಕೇಡುಗಳು ಒಳ್ಳೆಯದಾಗಲಿ ಸ್ವಾಮಿ. ನಮ್ಮ ಜೀವಿತವೂ ಕೂಡ ಆಶೀರ್ವದಿಸಲ್ಪಡಲಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನ ನೀವು ಬ್ಲೆಸ್ ಮಾಡಿರಿ. ನಿನ್ನ ಹಸ್ತ ದೈವಿಕವಾದ ಕರ ನಿನ್ನ ಮಕ್ಕಳ ಮೇಲೆ ಇರಲಿ. ನೀವೇ ನಿನ್ನ ಮಕ್ಕಳನ್ನು ಕಾದು ಕಾಪಾಡ್ರಿ, ಆಶೀರ್ವದಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise Lord. ಹಾಗಾದರೆ ನಿಮ್ಮ ಲೈಫಲ್ಲಿ ಕೂಡ ದೇವರು ಒಳ್ಳೆಯದಕ್ಕಾಗಿ ಅನೇಕ ಸಂಗತಿಗಳನ್ನು ಪರಿವರ್ತಿಸಲಿಕ್ಕಿದ್ದಾರೆ, ಮಾಡಲಿಕ್ಕಿದ್ದಾರೆ. ದೇವರನ್ನ ನಂಬ್ರಿ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಈ ಸೇವೆಗಾಗಿ ಪ್ರಾರ್ಥಿಸ್ತಾ ಇದ್ದೀರಾ, ಈ ಸೇವೆಗಾಗಿ ನಿಮ್ಮ ಅಮೂಲ್ಯವಾದ ಕಾಣಿಕೆಗಳನ್ನು ಬಿತ್ತುತ್ತಾ ಇದ್ದೀರಾ. ನಿಶ್ಚಯವಾಗಿ ದೇವರು ನಿಮ್ಮನ್ನು ಸಹ ಆಶೀರ್ವಾದ ಮಾಡ್ತಾರೆ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸಲಿಕ್ಕಿದ್ದೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ.
ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.